ಮಮ್ಮು ತಿಂತಿದ್ದೀನಿ. ಚಿಕಿ ಚಿಕಿ ಚಿಕಿ.
ಮಗ ಬೆಂಡೆ ಬೇಯಿಸ್ಬಿಡು ನೀನೀಗ.
ಫ್ರೆಂಡ್ಸ್, ಊರಿಗೆ ಹೊರಟಿದ್ದೀವಿ. ಹೇಗಿರುತ್ತೆ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಮತ್ತು ಅಣ್ಣ ಹೊರಟ್ವಿ. ಅಲ್ಲಿಂದ ದರ್ಶನ್ ಅಂದ್ಬಿಟ್ಟು ಮತ್ತು ಅವ್ರ ತಮ್ಮ ಇಬ್ಬರು ಕೂಡ ಜಾಯ್ನ್ ಆದರು. ಹ್ಞೂ, ನಾವು ಕಾರಲ್ಲಿ ಬಂದ್ವಿ.
ವಾಂತಿ ಬರಂಗೈತದೆ.
ಏನು ಏನು
ಯಾವ್ರವ?
ನೋಡೋಣ ಎಷ್ಟು ಬಂದೈತೆ. ಬಂದೇ ಇಲ್ವಾ? ಯವ್ವಾ, ಬಾಯಿ ಅಷ್ಟೊಂದು ಅಂದರೆ ಎಲ್ಲ ಎದ್ರುಕೊಂಬಿಡ್ತಾರೆ. ಬಂದದೆ ಅಂತೂ ಇಂತೂ. ಇಲ್ಲ, ಒಳಗಡೆಕಾಗಿ ಹುಟ್ಟೈತಲ್ಲ, ಒಳಗಡೆ ಹುಟ್ಟೈತೆ
ಕಳ್ಳಿ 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 ಕಳ್ಳಿ.
ಊರು. ಹೌದಾ? ಹ್ಞೂ, ಏನು ಸಾರು ಮಾಡಿದ್ಯಾ? ಮನೆಗೆ ಬಂದ್ವಿ ಊರಿಗೆ. ನನ್ನ ಮಗಳು ಅದೇ ಹೇಳ್ತಿದ್ಲು, ಜೋಕಾಲಿ ಕಿತ್ತೋಗಿತ್ತು, ಬೇರೆದು ಹಾಕೊಟ್ರಮ್ಮ ಅಪ್ಪ ಅಂತ ಹೇಳ್ತಿದ್ಲು. ಅಯ್ಯ, ಅಣ್ಣ ಮಾಡ್ತಿದ್ಯಾ? ಆ ಅಮ್ಮು ಹೇಳು. Hi friends, hi friends, good morning ಹೇಳು. ಗುಡ್ ಮಾರ್ನಿಂಗ್ ಹೇಳು. Hi friends, good morning, welcome to my channel. ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಮಮ್ಮು ತಿಂತಿದ್ದೀನಿ. ಫ್ರೆಂಡ್ಸ್, ಪಾಪುಗೂ ಕೂಡ ತಿಂಡಿ ತಿನ್ನಿಸ್ದೆ. ಇನ್ನೇನು ಫ್ರೆಶ್ ಅಪ್ ಆಗಬೇಕಷ್ಟೇ. ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಕೆ ಟೈಮೇ ಆಗೋಗ್ಬಿಡ್ತು. ಅಣ್ಣನೂ ಒಂದು ಮದುವೆ ಇತ್ತು ಫ್ರೆಂಡ್ದು, ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾವು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು. ನನ್ನ ಮಗಳನ್ನ ನಮ್ಮಪ್ಪ ಹೊಲ್ದತ್ರ ಕರ್ಕೊಂಡೋಗಿದ್ರು. ಅದೇ ಬೈಕ್ ಹಿಡ್ಕೋಬೇಕು, ಅದೇ ಗಾಡಿನ ಬಾ ಅಂತ ಕರ್ಕೊಂಡೋಗಿದ್ರು. ಹೊಲ್ದತ್ರ ಹುಲ್ಲೊಡಿಯೋದಕ್ಕೆ ಅಂತಲೇ ಟಿ ವಿ ಎಸ್ ಅಂತ ಮಡಿಕೊಂಡ್ಬಿಟ್ಟಿದ್ದಾರೆ ಅವರು.
ಚೆನ್ನಾಗಿದೆಯಾ ಫ್ರೆಂಡ್ಸ್? ಸುಮ್ಮನೆ ಮನೇಲಿತ್ತು ಹಾಗೆ ಹಾಕ್ಕೊಂಡೆ. ಅಮ್ಮ ಚಿತ್ರಾನ್ನ ಮಾಡಿದ್ದಾರೆ, ಪಾಪಕ್ಕೆ ತಿನ್ನಿಸ್ತಾ ಇದ್ದೀನಿ. ಅಪ್ಪ ಬಂದ್ರಲ್ವ ಈಗ, ಹಂಗಾಗಿ ಅವನಲ್ಲಿ ಹೋದ. ಇವತ್ತೇನಾಗುತ್ತೆ ಏನು ಸ್ಟೆಪ್ ವೈಸ್ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅದು ದೇವ್ರ ಕಾರ್ಯ ಬಂದ್ಬಿಟ್ಟು ತುಂಬ ಸ್ಟೆಪ್ ವೈಸ್ ಇರುತ್ತೆ. ಅಂದರೆ ಹೆಂಗೆ ಹೇಳೋದು, ನಿಮ್ಗೆ ನೋಡಿದಾಗಲೇ ಗೊತ್ತಾಗೋದು. ಸ್ವಲ್ಪ ಲೆಂತಿ ಆಗ್ಬೋದು ಅಂದ್ಕೊತೀನಿ, ನನಗೂ ಏನೋ ಅದು ಅದ್ರ ಬಗ್ಗೆ ಐಡಿಯಾ ಇಲ್ಲ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ತೀನಿ ಅಷ್ಟೇ. ತುಂಬ ಶ್ರೇಷ್ಠವಾಗಿರುತ್ತಂತೆ ಅದು. ದೇವರು ಹೊಳೆ ಹತ್ರ ಹೋಗ್ಬಿಟ್ಟು ದೇವ್ರನ್ನೆಲ್ಲ ತೊಳ್ಕೊಂಡು, ಅದು ತುಂಬ ಅಂದರೆ ತುಂಬಾ ಏನಂತೀವಿ, ಒಂದೊಂದು ಸ್ಟೆಪ್ಪು ಒಂದೊಂದು ಸ್ಟೆಪ್ಗೂ ಒಂದೊಂದು ಮಾಡ್ಕೊತ ಬರ್ತಾರಂತೆ. ಅದರ ಹೊಳೆ ಹತ್ರ ಹೋಗ್ಬಿಟ್ಟು ಪಕ್ಕದಲ್ಲಿ ಗುಂಡಿ ಥರ ತೋಡಿ ಅದ್ರಲ್ಲಿ ಬಂದಿದ್ದ ನೀರಲ್ಲಿ ದೇವ್ರುಗಳ್ನೆಲ್ಲ ತೊಳ್ಕೊಂಡು ಅಲಂಕಾರ ಮಾಡಿಕೊಂಡು ತುಂಬಾ ನೀಟಾಗಿ ಮಾಡ್ತಾರೆ. ನಾವು ಇದೇ ಫಸ್ಟು ನಾನು ಹುಟ್ದಾಗಿಂದ ಹೋಗ್ತಿರೋದು, ನಾವು ಯಾರೂ ಕೂಡ ನೋಡಿಲ್ಲ ಅದು ಹೊಳೆ ಉತ್ಸವ ಅಂದ್ಬಿಟ್ಟು. ಅದು ಯಾರೂ ಕೂಡ ನೋಡಿಲ್ಲ. ನಾವು ನಮ್ಮ ಅಮ್ಮ ಆಗಲಿ ನಮ್ಮ ಅಪ್ಪ ಆಗಲಿ ನಾನು ನಮ್ಮಣ್ಣ ಯಾರೂ ನೋಡಿಲ್ಲ. ಇದೇ ಫಸ್ಟು ಚಿಕ್ಕಪ್ಪನೇ ಮಾಡಿಸ್ತಾ ಇರೋದು. ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪನ್ನ ಎಲ್ಲರನ್ನೂ ನಿಮ್ಮ ನಿಮಗೆ ತೋರಿಸ್ತೀನಿ. ಅಂದರೆ ಅವ್ರ ಕ್ಯಾಮ್ರಾ ಮುಂದೆ ಬರಲ್ಲ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿಲ್ಲ. ಆದ್ರೂ ಬ್ಯಾಕ್ ಕ್ಯಾಮ್ರಾದಲ್ಲಾದರೂ ಆಗಲಿ ಅವ್ರನ್ನ ತೋರಿಸ್ತೀನಿ. ನನ್ನ ತಂಗಿನ, ನನ್ನ ತಮ್ಮದಿರನ್ನ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ತೋರಿಸ್ತೀನಿ. ಪ್ಲೀಸ್ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ದಯವಿಟ್ಟು ನೋಡಿ ಅಂತ ಕೇಳ್ತೀನಿ. ಏನು ಮುಖ ತೊಳೆದಿಲ್ಲ, ಬೊಟ್ಟೆ ಇಕ್ಕಿಲ್ಲ ಇವತ್ತು. ಈಗ ಫ್ರೆಶ್ ಅಪ್ ಆಗಬೇಕು. ಪಾಪಕ್ಕೆ ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ಟು, ನಾನೊಂದು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಆಮೇಲೆ ಒಂದೇ ಸಲ ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇಷ್ಟಾಗ್ತಾಯಿದೆ. ಹೊಲ್ದತ್ರ ಹೋಗಿತ್ತು ಹುಲ್ ಕುಯ್ಕೊಂಬರೋಕ್ಕೆ. ನಾವು ಹೊಲ್ದತ್ರ ಹಾಕಿದ್ದೀವಿ ಅವಳನ್ನ. ನಮ್ಮ ಅಮ್ಮ ನಮ್ಮ ಅಪ್ಪಂಗೆ ಆಗಲ್ವಲ್ಲ ಕೆಲಸ ಮಾಡ್ಕೊಡೋಕ್ಕೆ. ಇನ್ನು ಅವಳು ಇಲ್ಲೇ ಇರ್ತಾಳೆ ಫ್ರೆಂಡ್ಸ್, ಬರಲ್ಲ ನಮ್ಮ ಜೊತೆ, ಇಲ್ಲೇ ಇರ್ತಾಳೆ. ಗೌರ್ಮೆಂಟ್ ಗೌ ಗೌರ್ನಮೆಂಟ್ ಸ್ಕೂಲ್ ಇಲ್ಲೇ ಹತ್ರ ಇದೆ, ಈ ಸರೌಂಡಿಂಗ್ ಎಲ್ಲೂ ಇಲ್ಲ. ಇನ್ನು ಒಂದು ಏಳು ಎಂಟು ಕಿಲೋಮೀಟ್ರ್ ಹೋಗಬೇಕು. ಅವಳಿಲ್ಲೇ ಇರ್ಸೋಣ ಅಲ್ವಾ, ಅಲ್ವಾ ಧನ್ವಿತಾ? ಅವಳೇನೋ ಇರ್ತೀನಿ ಅಂತಾಳೆ.
ಅವಾಗ ನಾನು ಇಲ್ಲೇ ಇರ್ತೀನಿ, ಹೋಗಲ್ಲ ಬೆಂಗಳೂರು.
ಇವಳನ್ನ ಮಾತು ಕಟ್ಕೊಂಡ್ಬಿಟ್ರೆ ಬೇಕಾದ್ರೆ ಇಲ್ಲೇ ಓದ್ದೆಲೆ ಊಟ ಮಾಡಿಕೊಂಡು ಚೆನ್ನಾಗಿ ತಿಂಡಿ ತಿನ್ಕೊಂಡು ಚೆನ್ನಾಗಿದ್ಬಿಡ್ತಾಳೆ. ಇವತ್ತೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ದಯವಿಟ್ಟು ಅವಾಗಲೇ ಹೇಳ್ದಂಗೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಇವತ್ತು ಮಾಡಿರೋಂಥ ದೇವ್ರ ಕಾರ್ಯದ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ನೋಡೋಣ ಇವತ್ತೇನಾಗುತ್ತೆ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಂದು ಅಮ್ಮಂದು ಪಾ ನನ್ನ ಮಗಳದ್ದು ಔಟ್ಫಿಟ್ಟು ಹೀಗಿದೆ. ಇನ್ನೇನಿಲ್ಲ ಫ್ರೆಂಡ್ಸ್, ಹೊರಡೋದಷ್ಟೇ, ಅಣ್ಣ ಬರಬೇಕು.
ಇನ್ನು ಕ್ರೀಮು ಪೌಡ್ರು ಏನೂ ಹಾಕ್ಕೊಂಡಿರಲಿಲ್ಲ, ಹಂಗಾಗಿ ಸುಮ್ಮನೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಈಗೆಲ್ಲ ರೆಡಿ ಆಗಿಬಿಟ್ಟು ಕೂತಿದ್ದೀವಿ ಅಣ್ಣಂಗೋಸ್ಕರ ವೆಯ್ಟ್ ಮಾಡಿಕೊಂಡು. ಅಣ್ಣ ಬರಬೇಕು. ಅವರು ಪಾಪ ಫ್ರೆಂಡ್ಸ್ ಮದುವೆ ಇದೆಯಂತೆ, ಹಂಗಾಗಿ ಹೋಗಿದ್ರು. ನನ್ನ ಮಗಳು ಅದೇ ತೋರಿಸ್ತಾ ಇದ್ಲು, ಹೊಸ ಚಪ್ಪಲಿನೂ ತೋರ್ಸಮ್ಮ ಅಂತ. ಎಷ್ಟು ಜೊತೆ ತೆಗೆಸ್ಕೊತಾಳೋ ಊರಿಗೆ ಬಂದರೆ, ಅವಳು ಚಪ್ಪಲಿ ಅಂದರೆ ತುಂಬಾ ಇಷ್ಟ. ನನ್ನ ಔಟ್ಫಿಟ್ ಈ ಥರ ಇದೆ. ತುಂಬ ಸ್ಯಾರಿ ಮೇಂಟೈನ್ ಮಾಡೋದು ಕಷ್ಟನೇ ಆಗುತ್ತೆ.
ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ. ಹೇಗಿರುತ್ತೆ ಏನೇ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ. ಹೊರಡ್ತಾ ಇದ್ದೀವಿ. ನನ್ನ ಔಟ್ಫಿಟ್ ಈ ಥರ ಇದೆ.
ಬಂದ್ವಿ ಫ್ರೆಂಡ್ಸ್ ಪ್ಲೇಸಿಗೆ. ಎಲ್ಲೂ ಕೂಡ ವಾಯ್ಸ್ ಓವರ್ ಕೊಟ್ಟಿಲ್ಲ, ಪ್ಲೀಸ್ ದಯವಿಟ್ಟು ನೋಡಿ. ಇವರು ನಮ್ಮ ಚಿಕ್ಕಪ್ಪ, ಅಪ್ಪ ಅವರ ತಮ್ಮ. ಇವರೇ ಹೊಳೆ ಉತ್ಸವ ಮಾಡಿಸಿದ್ದು, ಅವ್ರ ಮೊಮ್ಮಗಳು ಅವರು. ಪ್ರಸಾದನೂ ಕೂಡ ಕೊಟ್ಟರು, ಪ್ರಸಾದ ಎಲ್ಲ ತಿಂದ್ವಿ. ಆದಮೇಲೆ ಒಂದು ಬಾವಿ ಥರ ತೆಗ್ದಿದ್ದಾರೆ, ಅದರಲ್ಲಿ ನೀರು ಬರುತ್ತೆ, ಅದರಲ್ಲೇ ದೇವ್ರಿಗೆ ಅಭಿಷೇಕ ಮಾಡೋದು.
ಫ್ರೆಂಡ್ಸ್, ನಾನು ಮಾಡಿದಂಥ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕೊನೆವರೆಗೂ ನೋಡ್ತೀರ ಅನ್ನೋ ನಂಬಿಕೆಲೂ ಕೂಡ ಇದ್ದೀನಿ. ಒಂದು ಸ್ವಲ್ಪ ವೀಡಿಯೋಸು ಹಾಕಿದ್ದೀನಿ ದೇವ್ರದ್ದು, ತುಂಬ ಲೆಂತಿ ವೀಡಿಯೋ ಹಾಕಿಲ್ಲ, ಬೇಜಾರಾಗುತ್ತೆ ನಿಮಗೂ ಅಂದ್ಬಿಟ್ಟು. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಇನ್ನೇನಿಲ್ಲ ಫ್ರೆಂಡ್ಸ್, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಅಂದರೆ ಸ್ಟೆಪ್ ಸ್ಟೆಪ್ ವೈಸ್ ಇದೆ ದೇವ್ರದ್ದು ಕಾರ್ಯ ಬಂದ್ಬಿಟ್ಟು ಸ್ಟೆಪ್ ವೈಸು ಅವರು ಯಾವ ಥರ ಸಂಪ್ರದಾಯ ಮಾಡ್ಕೊಬಂದಿದ್ದಾರೆ ಹೊಳೆ ಉತ್ಸವದ್ದು ಅಂದ್ಬಿಟ್ಟು. ಫಸ್ಟು ದೇವ್ರುಗಳ್ನೆಲ್ಲ ನಿಮಗೆ ಫಸ್ಟಿಂದ ಸ್ಟೆಪ್ ಸ್ಟೆಪ್ ವೈಸೇ ಹಾಕಿದ್ದೀನಿ ನಾನು. ನಾನು ಎಲ್ಲೂ ಕೂಡ ಮಧ್ಯ ಮಧ್ಯೆ ಹಾಕಿಲ್ಲ. ದೇವ್ರು ತರ್ತಾರೆ, ಮತ್ತು ಅಲ್ಲೊಂದು ಚಿಕ್ಕ ಬಾವಿ ಥರ ತೋಡ್ತಾರೆ, ಅದರಲ್ಲಿ ನೀರು ಬರುತ್ತೆ, ಆ ನೀರಿಂದ ದೇವ್ರಿಗೆ ಅಭಿಷೇಕ ಮಾಡ್ತಾರೆ. ಅದಾದಮೇಲೆ ನಮ್ಮನ್ನು ದರ್ಶನಕ್ಕೆ ಬಿಡ್ತಾರೆ. ಆಮೇಲೆ ಒಬ್ಬ ಪುರೋಹಿತರು ಬಂದು ಒಬ್ಬರು ಪ್ರೋ ಪುರೋಹಿತರು ಬಂದು ಅದನ್ನ ಸ್ವಲ್ಪ ದೇವ್ರನ್ನೆಲ್ಲ ಇನ್ನೂ ನೀಟಾಗಿ ಅಂದರೆ ಅವ್ರಿಗೆ ಹೇಗೆ ಅಂದರೆ ಅವ್ರನ್ನ ಪುರೋಹಿತ್ರನ್ನ ಕರೆಸ್ತಾರೆ, ಪೂಜೆಗೋಸ್ಕರ ಕರೆಸಿ ಆ ಪೂಜೆ ಎಲ್ಲ ಆದಮೇಲೆ ಊಟ ಎಲ್ಲ ಕೊಟ್ಟು ಮಧ್ಯಾಹ್ನ ಅದಾದಮೇಲೆ ಅವ್ರದ್ದು ಏನೇನು ಕಾರ್ಯ ಇದೆ ನೋಡಿ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ದೇವ್ರಿಗೆ ಹೂವು ಎಲ್ಲ ತೆಗ್ದು ಅತ್ತಾಗ ಹಾಕ್ಬಿಟ್ಟು ಬೇರೆ ಹೂವು ಹಾಕಿ ಅಲಂಕಾರ ಮಾಡಿ ಸಂಜೆ ಐದೂವರೆ ಆರು ಗಂಟೆಗೆ ದೇವ್ರನ್ನ ಎತ್ತಾರೆ. ದೇವ್ರನ್ನ ಎತ್ತಿ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ನಾವು ನಡ್ಕೊಂಡೇ ಹೋಗಬೇಕು ದೇವ್ರ ಹಿಂದೆ. ಅಂದರೆ ಬರೋರು ಬರ್ಬೋದು, ಬರದೇ ಇರೋರು ಬೈಕಲ್ಲಿ ಕಾರಲ್ಲಿ ಬರ್ಬೋದು. ಅಂದರೆ ನರಸಿಂಹಸ್ವಾಮಿ ಆಗಿರೋದ್ರಿಂದ ಗೊಲ್ರು ನರಸಿಂಹಸ್ವಾಮಿ ಅಂತ ಕರೆಯೋದು. ನಮ್ಮನೆ ಅಪ್ಪನ ಮನೆ ದೇವರು ಗೊಲ್ರು ನರಸಿಂಹಸ್ವಾಮಿ. ಆ ದೇವ್ರಿಗೆ ಯಾವುದೇ ಥರ ಈ ಮೋರಿ ಹರಿಯ ನೀರು ಎಲ್ಲೂ ಕೂಡ ದಾಟಂಗಿಲ್ಲ ಅವರು ದೇವ್ರು ಹೊತ್ತಿರೋರು. ಹಂಗಾಗಿ ಹೊಲ್ದ ಹೊಲ ಎಲ್ಲ ಬಿದ್ದು ಊರನ್ನು ಹೋಗಿ ತಲುಪ್ತಾರೆ ಅವ್ರ ದೇವಸ್ಥಾನನ. ಫುಲ್ಲು ಹೊಲಗಳಲ್ಲಿ ಯಾವ ಥರ ಇದೆ ಅಂದರೆ ನಿಮಗೆ ಆ ವಿಡಿಯೋ ನಾನು ಹಾಕಿಲ್ಲ. ಫುಲ್ಲು ಕಲ್ಲು ಮುಳ್ಳು ಹೊಲ ಹೊಲ ಕುಯ್ತಿರ್ತಾರಲ್ವ, ಆ ಹೊಲದಲ್ಲೆಲ್ಲ ಹೋಗ್ತಾರೆ ಅವರು. ರೋಡಲ್ಲೇ ಹೋಗಂಗಿಲ್ಲ ಜಾಸ್ತಿ. ಅಂದರೆ ಜನಗಳು ಓಡಾಡಿತಾವು, ಲೇಡಿ ಓಡಾಡಿತಾವು, ಅಷ್ಟು ಓಡಾಡಂಗಿಲ್ವಂತೆ ದೇವರದು. ಹಂಗಾಗಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಶಾರ್ಟ್ ಆಗಿದ್ದರೂ ಪರವಾಗಿಲ್ಲ, ನಾನು ಲೆಂತಿ ವಿಡಿಯೋ ಇದ್ದಿದ್ದನ್ನ ನಾನು ಶಾರ್ಟ್ ಮಾಡಿ ನಿಮಗೆ ಎಡಿಟ್ ಮಾಡಿ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಮಾಡಿರೋಂಥ ವಿಡಿಯೋ ಇಷ್ಟ ಆದರೆ ಮತ್ತು ನಿನ್ನೆ ಮಾಡಿರೋಂಥ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye, take care.